ಯಾಕೆ ಹೇಳಿರಬೇಕು ಅಂತಂದ್ರೆ ಇದು ಅಧಿಕಾರದ ಮದದಿಂದ ಹೇಳಿರಬೇಕು. ಅದು ದುರಹಂಕಾರ ಬರುತ್ತೆ ಅಲ್ರಿ, ನನಗೆ ಎಲ್ಲ ಗೊತ್ತು, ನನಗೆ ನಾನೇ ಎಲ್ಲ ಅಂತ ಏನು ಒಂದು ಅದು ಇರುತ್ತೆ ಅಲ್ಲ, ಆ ಭಾವನೆಯಿಂದ ಹೇಳಿದ್ರು ಹೇಳಿರಬೇಕು. ಮೊದಲೇ ಇವರು ಇವತ್ತಿನಿಂದ 4 ವರ್ಷದ ನಂತರ ಮೊದಲು ಅವ್ರು ಕಾಂಗ್ರೆಸ್ ಪಾರ್ಟಿಯಾಗಿ ಇರ್ತಾರೋ ಇಲ್ಲೋ ಅನ್ನೋದನ್ನು ನೀವು ಗ್ಯಾರಂಟಿ ಮಾಡ್ಕೊಳ್ರಿ. ಯಾಕೆ ರಮೇಶ್ ಕುಡಚಿ ಅವರು ಇಲೆಕ್ಷನ್ಗೆ ನಿಲ್ಲಬಾರ್ದು, ಅವ್ರಿಗೇನು ಅರ್ಹತೆ ಕಮ್ಮಿ ಇದೆ? ರಮೇಶ್ ಕುಡಚಿ ಅವರು ಇವರು ಪಾಲಿಟಿಕ್ಸ್ಗೆ ಬರೋಕ್ಕಿಂತ ಮೊದಲೇ ಅವರು MLA ಆಗಿದ್ದರು ಬೆಳಗಾವದಲ್ಲಿ, ಅದು 2 ಸರಿ MLA. ನಾನು ಒಂದೇ ಸಿಂಪಲ್ ಕ್ವಶನ್ ಕೇಳ್ತೀನಿ, ಹಾಗಾದ್ರೆ ಪ್ರಿಯಾಂಕಾ Jarkiholi ಅವರ ಅಪ್ಲಿಕೇಶನ್ ಹಾಕಿದ್ರ, ಅದು ಹಾಕಿದರೆ ಯಾವಾಗ ಹಾಕಿದ್ರು, ಅದು ಯಾವ ಮೀಟಿಂಗ್ನಾಗ ಅದನ್ನು ರೆಕಮೆಂಡ್ ಮಾಡಿ ಕಳಿಸಿದರು, ಅವ್ರಿಗೆ ಹೇಳೋಕ್ಕಾಗುತ್ತಾ? ಮತ್ತೊಂದು, ಅವ್ರ ಮಾತು ಮಾತಿಗೆ ಶಂಭು Kallolkar ಅವರು ನಮ್ಮ ಪಕ್ಷದ ಸದಸ್ಯರಿಲ್ಲ, ನಮ್ಮ ಪಕ್ಷದ ಸದಸ್ಯರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪ್ರಿಯಾಂಕಾ Jarkiholi ಅವರು ಇವರು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಯಾವಾಗ ಮೆಂಬರ್ಶಿಪ್ ತೊಗೊಂಡಾರ ಮತ್ತು ಮೆಂಬರ್ಶಿಪ್ ಅಂಕೆಯನ್ನು ಪಬ್ಲಿಕ್ ಮಾಡೋಕ್ಕೆ ಅವಕಾಶ ಇದೆಯಾ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಕೊಡುವ ವಿಷಯದಲ್ಲಿ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸತೀಶ್ Jarkiholi ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಉದ್ದೇಶಪೂರ್ವಕವಾಗಿ ಟಿಕೆಟ್ ಕೊಡದೆ ಕೈ ಕೊಟ್ಟಿದ್ದಾರೆಂದು ಆಪಾದಿಸಿರತಕ್ಕಂಥ ನಿವೃತ್ತ IAS ಅಧಿಕಾರಿ ಶಂಭು Kallolkar ಅವರ ಆಪಾದನೆಗೆ ಎದುರಾಗಿ ತೀವ್ರವಾಗಿ ಪ್ರತಿಕ್ರಿಯೆ ನೀಡಿರ್ತಕ್ಕಂಥ ಸಚಿವರು, ಬರಲಿರುವ 4 ವರ್ಷಗಳ ಅವಧಿಯಲ್ಲಿ ಬರ್ತಾ ಇರತಕ್ಕಂಥ ಚುನಾವಣೆಯಲ್ಲೂ ಕೂಡ ಶಂಭು Kallolkar ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ನಾವು ಕೊಡೋದಿಲ್ಲ, ಕೊಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ ಅವರು ಸಾರಿ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ಮಾತನಾಡಿರ್ತಕ್ಕಂಥ ಶಂಭು Kallolkar ಅವರು ಪ್ರಜಾಪ್ರಭುತ್ವವನ್ನು ಉಳಿಸುವ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ಸ್ಪರ್ಧಿಸಬೇಕು ಅಥವಾ ಬೇಡವೋ ಎಂಬುದರ ಕುರಿತು ತಮ್ಮ ವಿಚಾರಧಾರೆಗಳನ್ನು ನಮ್ಮ ವಾಹಿನಿಯೊಂದಿಗೆ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಸೊ ಅದ್ಯಾವ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ, ಚರ್ಚೆ ಮಾಡಿದ್ದಾರೆ, ಏನು ಕತೆ ಎಂಬುದನ್ನು ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮ್ಮ ದ್ರಾವಿಡ ಭಾರತ ವಾಹಿನಿಗೆ ತಮಗೆ ಆದರದ ಸ್ವಾಗತ ಸರ್.
Thank you, ನಮಸ್ಕಾರ.
ಹಾಂ, ಒಳ್ಳೆ ಸರ್, ಒಳ್ಳೆ ಸರ್. ತಾವು ಸರ್, ನೀವು ನಿಮ್ಮ ಸರ್ಕಾರಿ ಹುದ್ದೆಗೆ ರಾಜೀನಾಮೆ ನೀಡುವ ಪೂರ್ವದಲ್ಲಿ ನೀವು ಯಾವ ಪೊಸಿಷನ್ದಾಗಿದ್ದೀರಿ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ನಾನು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಯಬರಟ್ಟಿ ಗ್ರಾಮದವರು. ನಾನು ಹುಟ್ಟಿ ಬೆಳೆದಿದ್ದು ಯಬರಟ್ಟಿ ಗ್ರಾಮದಲ್ಲಿ. ನನ್ನ ಪ್ರೈಮರಿ ಎಜುಕೇಷನು ಮಾಡಿದ್ದು ಯಬರಟ್ಟಿ ಸರ್ಕಾರಿ ಶಾಲೆಯಲ್ಲಿ. ಹಾಗೆಯೇ ಹೈಸ್ಕೂಲು ಹಾರುಗೇರಿ ವಿದ್ಯಾಲಯದಲ್ಲಿ ಮುಗಿಸ್ಕೊಂಡು ನಾನು PUCಯನ್ನೇ ಬೆಳಗಾವಿಯ RPD ಕಾಲೇಜಿನಲ್ಲಿ ಮಾಡಿಕೊಂಡು ನನ್ನ ಡಿಗ್ರಿಯನ್ನು ಧಾರವಾಡದ ಕರ್ನಾಟಕ ಆರ್ಟ್ಸ್ ಕಾಲೇಜಲ್ಲಿ ಡಿಗ್ರಿ ಮುಗಿಸ್ಕೊಂಡು ನಾನು ದೆಹಲಿಯ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಲ್ಲಿ ನನ್ನ MA ಮತ್ತು ನಾನು MPhil ಮಾಡುವಾಗ ನನಗೆ ಈ IAS pass ಮಾಡಿ ನಾನು IAS ಸರ್ವೀಸನ್ನು ಜಾಯಿನ್ ಮಾಡಿದೆ.
ಹಾಂ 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 ನೀವು ಯಾಕೆ ಕೆಡರ್ದಾಗ ಹೋಗಿದ್ರಿ ಸರ್?
ನನಗೆ ಮೊದಲು ವೆಸ್ಟ್ ಬೆಂಗಾಲ್ ಕ್ಯಾಡರ್ ಸಿಕ್ಕಿತ್ತು.
ಹಾಂ ಹಾಂ
ನಂತರ ನನ್ನ ಮದುವೆ, ನಾನು ಒಬ್ಬ IAS ಆಫೀಸರ್ನ ಮದುವೆ ಆದ ಕಾರಣ ನಾನು ವೆಸ್ಟ್ ಬೆಂಗಾಲ್ ಕ್ಯಾಡರ್ದಿಂದ ತಮಿಳುನಾಡು ಕ್ಯಾಡರ್ಗೆ ನನಗೆ ವರ್ಗಾವಣೆ ಆಯಿತು.
ಓಹ್, ತಮಿಳುನಾಡು ಸೇವೆ ಸಲ್ಲಿಸಿದ್ರಿ ಸರ್ ತಾವು. ಹಾಂ ಹಾಂ ಆಮೇಲೆ ಸರ್ ನೀವು ನಿಮ್ಗೆ ರಾಜೀನಾಮೆ ಕೊಡಬೇಕಂತ ಇದು ಯಾವಾಗ ಬಂತು ಸರ್?
ನಾನು IASಲ್ಲಿ 32 ವರ್ಷ ನಾನು ಸರ್ವಿಸ್ ಮಾಡಿದ್ದು.
ಹಾಂ
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ನಾನು ಬೇರೆ ಬೇರೆ ಹುದ್ದೆಗಳಲ್ಲಿ ನಾನು ಒಂದು 32 ವರ್ಷ ಸರ್ವೀಸಲ್ಲಿ 20 ಪೋಸ್ಟಿಂಗನ್ನು ನಾನು ಮಾಡಿದ್ದೀನಿ. ಅದರಲ್ಲಿ ನೋಡಿದರೆ ನಾನು ಮುಖ್ಯವಾಗಿ IAS officer ಮಾಡುವಂಥ ಈ ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟು, ಈ ಡೆಪ್ಯೂಟಿ ಕಮಿಷನರ್, ಇಲ್ಲಿ ಕರ್ನಾಟಕದಲ್ಲಿ ಡೆಪ್ಯೂಟಿ ಕಮಿಷನರನ್ನು ತಮಿಳುನಾಡಿನಲ್ಲಿ ಡಿಸ್ಟಿಕ್ ಕಲೆಕ್ಟರ್ ಅಂತ ಕರೀತಾರೆ.
ಹಾಂ
ನಾ 2 ಡಿಸ್ಟಿಕ್ಕಲ್ಲಿ ನಾನು ಡಿಸ್ಟಿಕ್ ಕಲೆಕ್ಟರ್ ಆಗಿದ್ದೆ, ಡೆಪ್ಯೂಟಿ ಕಮಿಷನರು. ಮತ್ತು ಅದ ನಂತರ ನಾನು ಕಮಿಷನರ್ ಆಗಿ ಫಿಶರೀಸ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೀನಿ. ನಂತರ ನಾನು ಇಬ್ಬರು ಗವರ್ನರ್ಗೆ, ಇಬ್ಬರು ರಾಜ್ಯಪಾಲರಿಗೆ ನಾನು ಸೆಕ್ರೆಟ್ರಿಯಾಗಿ ಒಂದು 3 ವರ್ಷ ರಾಜಭವನದಲ್ಲಿ ಕೆಲಸ ಮಾಡೀನಿ.
ಓ,
ಅಷ್ಟೇ ಅಲ್ಲದೆ ನಾನು ಸೆಕ್ರೆಟ್ರಿಯಾಗಿ ತಮಿಳ್ನಾಡು ಗೌರ್ಮೆಂಟಲ್ಲಿ ಒಂದು 3 ಡಿಪಾರ್ಟ್ಮೆಂಟಿಗೆ ಸೆಕ್ರೆಟ್ರಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ನಾನು ಒಂದು 8 ವರ್ಷ ನಾನು ಕೇಂದ್ರ ಸರ್ಕಾರದಾಗ ಪೆಟ್ರೋಲಿಯಂ ಮಿನಿಸ್ಟ್ರಿಯಲ್ಲಿ ಡೈರೆಕ್ಟರಾಗಿ ಮತ್ತು ಲಾ ಆ್ಯಂಡ್ ಜಸ್ಟಿಸ್ ಡಿಪಾರ್ಟ್ಮೆಂಟ್ದಾಗ ಕೇಂದ್ರ ಮಂತ್ರಿಗೆ ನಾನು ಆಪ್ತ ಸಹಾಯಕನಾಗಿ ಕೆಲಸ ಮಾಡೀನಿ. ಅದೇ ಥರ ನಾನು ಜಾಯಿಂಟ್ ಸೆಕ್ರೆಟರಿಯಾಗಿ ಕೇಂದ್ರದಾಗ ಅನಂತಕುಮಾರ್ ಸಾಹೇಬರಿದ್ದಾಗ ನಾನು ಕೆಮಿಕಲ್ಲು, ಫರ್ಟಿಲೈಸರು ಮತ್ತು ಫಾರ್ಮಾಸ್ಯೂಟಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ನಾನು ಜಾಯಿಂಟ್ ಸೆಕ್ರೆಟರಿಯಾಗಿ ನಾನು ಕೆಲಸ ಮಾಡಿದ್ದೀನಿ ರೀ.
ಒಳ್ಳೆ ಸರ್. ನೀವು ಸರ್ಕಾರಿ ಹುದ್ದೆಗೆ ರಾಜೀನಾಮೆ ನೀಡುವ ಪೂರ್ವದಲ್ಲಿ ಸರ್ ಯಾರ ಜೊತೆಗಾದರೂ ಯಾವ ನಾಯಕರ ಲೀಡರ್ ಜೊತೆ, ರಾಜಕೀಯ ನಾಯಕರ ಜೊತೆ, ಯಾರ ಲೀಡರ್ ಜೊತೆ ಆದರೂ ಚರ್ಚೆ ಆಯಿತಾ ಸರ್? ಅಥವಾ ಅವರಿಂದ ಏನಾದ್ರು ಆಶ್ವಾಸನೆ ತೆಗೆದುಕೊಂಡಿದ್ದೀರಾ? ಯಾವ ರೀತಿ ಏನೇನು ಹೆಂಗೆ ಡೆವಲಪ್ಮೆಂಟ್ ಆಯ್ತು ಸರ್ ಇದು?
ನಾನು 32 ವರ್ಷ ಸರ್ವಿಸ್ ಮಾಡಿದ ನಂತರ ನನಗೆ ಇನ್ನೂ 1.5-2 ವರ್ಷ ಸರ್ವಿಸ್ ಬಾಕಿ ಇತ್ತು. ಅದಕ್ಕಾಗಿ ನಾನು ಏನಾದರೂ ನಮ್ಮ ಭಾಗಕ್ಕೆ ಏನಾದರೂ ಮಾಡಬೇಕು, ನಮ್ಮ ಕ್ಷೇತ್ರದ ಜನದೊಡನೆ ಇರಬೇಕು ಅಂತ ಆಸೆ ಬಂತು. ಅದಕ್ಕಾಗಿ ನಾನು ಅಡಿಷ್ನಲ್ ಚೀಫ್ ಸೆಕ್ರೆಟ್ರಿ ಆಗಿದ್ದಾಗ, ಯಾಕಂದರೆ ತಮಿಳ್ನಾಡದಲ್ಲೆಲ್ಲ ಹೊರಗಡೆ ಅವ್ರಿಗೆ ಚೀಫ್ ಸೆಕ್ರೆಟ್ರಿ ಮಾಡೋದು ತುಂಬ ಕಷ್ಟ.
ಓ ಹೌದೇನು ಸರ್? ಹಾಂ ಹಾಂ
ಸೊ ನಾನು ಆಲ್ರೆಡಿ ಈ IASನಲ್ಲಿ ಏನು ದೊಡ್ಡ ಹುದ್ದೆ ಅಂತಸ್ತು ಮುಟ್ಟಬೇಕಾಗಿತ್ತಲ್ಲ, ನಾನು ಮುಟ್ಟಿದೆ.
ಹಾಂ
ಸೊ ನನಗೆ ಚೀಫ್ ಸೆಕ್ರೆಟರಿ ಆಗುವಂಥ ಅವಕಾಶ ಇಲ್ಲ ಅನ್ನುವುದಕ್ಕಾಗಿ ಮತ್ತು ನಾನು ನಮ್ಮ ಜನರಿಗೆ ನಾನು ಬಂದು ಅವ್ರು ಕೂಡ ಇರಬೇಕು ಅನ್ನೋ ಒಂದು ಆಶೆಯೊಡನೆ ನಾನು ಸರ್ವಿಸ್ಗೆ VRS ತಗೋಬೇಕಂತ ನಾನು ನಿರ್ಧಾರ ಮಾಡಿದೆ.
ಹಾಂ ಹಾಂ
ನಿರ್ಧಾರ ಮಾಡೋಕ್ಕಿಂತ ಮೊದಲು ಇಲ್ಲಿ ಬಂದರೆ ಏನು ಮಾಡಬೇಕಪ್ಪ ಅನ್ನೋದು ಒಂದು ಸಂಶಯ ಇತ್ತು.
ಹ್ಞೂ
ಅದಕ್ಕಾಗಿ ಇಲ್ಲಿ ಸೇವೆ ಮಾಡಬೇಕು ಅಂತಂದರೆ ಒಂದು ರಾಜಕೀಯ ಒಂದು ದೊಡ್ಡ ಪ್ಲಾಟ್ಫಾರ್ಮು ಅದು ಸಿಕ್ಕರೆ ಚೆನ್ನಾಗಿರ್ತೈತೆ ಅಂತ ಹೇಳಿ ನಾನು ಸರ್ವಿಸ್ ಬಿಡೋಕ್ಕಿಂತ ಮೊದಲೇ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವ್ರಿಗೆ ಭೇಟಿಯಾಗಿದ್ದೆ ಮತ್ತು AICC president, ಆವಾಗ ಖರ್ಗೆ ಅವರು AICC president ಇದ್ದಿದ್ದಿಲ್ಲ, ಆದರೆ ಅವರು ದೊಡ್ಡ ದಲಿತ ನಾಯಕರು, ನಮ್ಮ ಕರ್ನಾಟಕದಿಂದ ಬಂದವರು ಮತ್ತು ಅವ್ರ ಪರಿಚಯ ನನಗೆ ಮೊದಲೇ ಇದ್ದಿದ್ದು.
ಹಾಂ ಹಾಂ ಹೌದೌದು. ಹ್ಞೂ
ಸೊ ನಾನು ಅವರಿಗೆ 2-3 ಬಾರಿ ನಾನು ಭೇಟಿ ಆದೆ. ಮತ್ತು ಅವರು ಹೇಳಿದರು, ಯಾಕೆ ಸರ್ವಿಸ್ ಬಿಡ್ತೀಯಾ, ಸರ್ವಿಸ್ ಮುಗಿಸ್ಕೋ ನಂತರ ನೋಡೋಣ ಅಂತ ಅಂತಿದ್ರು. ಆದರೂ ನಾನು ಇನ್ಸಿಸ್ಟ್ ಮಾಡಿ ನಾನು ಬರಬೇಕಂತಿದ್ದೀನಿ ಅಂದ ಬಳಿಕ DK Shivakumar, ಆಯಿತು ನೀನು ಬಾ, ನಾ ಟಿಕೆಟ್ ನಿಮ್ಗೆ ಕೊಡಿಸ್ತೀವಿ, ಯಾಕಂದ್ರೆ ನಿಮ್ಮ ಏರಿಯಾನಾಗ 5 ಸಾರಿ ಕಾಂಗ್ರೆಸ್ ಸೋತದ ಮತ್ತು ಅಲ್ಲಿ ನಾವು ಕಾಂಗ್ರೆಸ್ ಬಲಪಡಿಸಬೇಕಾಗೈತಿ, ನೀವು ಬಂದರೆ ನಮಗೇನು ಅಭ್ಯಂತರ ಇಲ್ಲತ್ತ ಅಂದರು. ಖರ್ಗೆ ಸಾಹೇಬರು ಹೇಳಿದರು, ನೀನು ಸರ್ವಿಸ್ ಬಿಟ್ಟು ಬಂದು ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದರೆ ಜನ ಒಪ್ಕೊಂಡ್ರೆ ಡೆಫಿನೆಟ್ಲಿ ನಾವು ನಿಮಗೆ ಟಿಕೆಟ್ ಕೊಡ್ತೀವಿ, ನೀವು ಬರ್ರಿ ಅಂತಂದ ಬಳಿಕ ನಾನು ಸರ್ವಿಸ್ಗೆ ರಿಸೈನ್ ಮಾಡಿ ನಾನು ಬಂದೆ.
ಸೇವೆ ಮಾಡಕ್ಕೆ ಬಂದ್ರಿ ಸರ್.
ಹಾಂ,
ಒಳ್ಳೇದು ಒಳ್ಳೇದು ಸರ್. ಅಷ್ಟಿದ್ರೂ ಕೂಡ ಸರ್ ನೀವೆಲ್ಲ ಭೇಟಿಯಾಗಿ KPCC ಅಧ್ಯಕ್ಷನ ಭೇಟಿಯಾದ್ರಿ, ಖರ್ಗೆ ಸಾಹೇಬ್ರ ಭೇಟಿಯಾಗಿದ್ರಿ, ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ರು ಸರ್. ಆದರೂ ಕೂಡ ಸರ್ ತಮಗೆ 2023 ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಲಿಲ್ಲ ಸರ್. ಯಾಕೆ? ಯಾರಾದರೂ ಅಡ್ಡ ಆದ್ರ? ಅದ್ರದ್ದು ಏನು ಕತಿ ಸರ್?
ನಾನು ಸರ್ವಿಸ್ ಬಿಟ್ಟು ಬಂದ ಬಳಿಕ ನಾನು ಎಲ್ಲ ಕಾಂಗ್ರೆಸ್ ಲೀಡರ್ಗೆ ಯಾರನ್ನೂ ಒಬ್ಬರನ್ನೂ ಬಿಡಲ್ದೆ ಭೇಟಿಯಾದೆ.
ಹಾಂ
ಅದರಲ್ಲಿ ನಮ್ಮ ಡಿಸ್ಟಿಕ್ ಲೀಡರ್ಸ್ ಆದಂಥ ಸತೀಶ್ Jarkiholi ಭೇಟಿಯಾಗಿದ್ದೀವಿ. Then ಯಾರ್ಯಾರು ಲೀಡರ್ ಅದಾರ, ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಭೇಟಿಯಾಗಿದ್ದೀವಿ, ಮತ್ತು ಯಾರು ಸೀನಿಯರ್ MLA ಇದಾರೆ ಲಕ್ಷ್ಮೀ hebbalkar ಮೇಡಮ್ಗೂ ಭೇಟಿಯಾಗಿದ್ದೀವಿ, ಮತ್ತು ರಾಜ್ಯದ ಮುಖ್ಯಮಂತ್ರಿ ಇವಾಗಿರುವಂಥ sidramayya ಸಾಹೇಬ್ರಿಗೂ ಭೇಟಿಯಾಗಿದ್ದೀವಿ. ಅವರೆಲ್ಲ ಹೇಳಿದ್ರು, IASದಂಥ ಜನ ನಮ್ಮ ಪಕ್ಷಕ್ಕೆ ಬಂದರೆ ನಮ್ಮ ಪಕ್ಷ ಬಲಪಡಿತೈತಿ, ಬಲಪಡಿಸುವಂತ ಆಗ್ತೈತಿ, ಮತ್ತು ನಮಗೆ ಒಳ್ಳೆಯ ಮುಖಗಳು ಬೇಕಾಗ್ಯಾವ, ಹೊಸ ಮುಖಗಳು ಬೇಕಾಗ್ಯಾವ, ಡೆಫಿನೆಟ್ಲಿ ನಾವು ನಿಮಗೆ ಟಿಕೆಟ್ ಕೊಡಿಸ್ತೀವಿ ಅಂತಂದರು. ಅದು ಎಲ್ಲ ಮುಗಿದ ಬಳಿಕ ನಿಮಗೆಲ್ಲ ಗೊತ್ತದೆ, ನಮ್ಮ ಡಿಸ್ಟಿಕ್ನಾಗ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾವತ್ತ ಅನ್ನೋದು.
ಸರ್, ಹಾಂ ಹಾಂ ಹೇಳಿ ಸರ್. ಹಾಂ ಹಾಂ
ಸೊ ಆ ಕಾರಣದಿಂದ ನನಗೆ ಟಿಕೆಟ್ ಸಿಗಲಿಲ್ಲ ಏನೋ ಅನ್ನಿಸುತ್ತೆ ಅಷ್ಟೇ.
ಅಂದ್ರೆ ನಿಮ್ಗೆ ಆ ರೀತಿ ಅದ್ರ ಸಂಬಂಧ ನಿಮ್ಗೆ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿ ನಿಮ್ಮ ಭಾವನೆ ಸರ್.
ಹಾಂ,
ಹಾಂ ಹಾಂ ಒಳ್ಳೆ ಸರ್. ಆಮೇಲೆ ನೀವು ಸ್ವತಂತ್ರವಾಗಿ ಚುನಾವಣೆಗೆ ನಿಂತಿರಲ್ಲ ಸರ್?
ನಾನು ಆವಾಗಲೇ ನಾನು ಒಂದು 5-6 ತಿಂಗಳು ನಾನು ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿದ್ದೆ. ನಾನು ಎಲ್ಲರಿಗೂ ಹೋಗಿ ಭೇಟಿಯಾದೆ.
ಹಾಂ
ನಮ್ಮ ಅಲ್ಲಿ ಎಷ್ಟು ಜನ ನಮ್ಮ ರಾಯಬಾಗ್ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಹಿರಿಯರಿಗೆ, ಎಲ್ಲ ಪಕ್ಷದ ನಾಯಕರಿಗೆ ನಾನು ಮತ್ತೆ ಇದೇ ಒಂದೇ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ನಾನು ಭೇಟಿಯಾಗಲಿಲ್ಲ. ನಾನು ಎಲ್ಲ ಪಕ್ಷದ ನಾಯಕರಿಗೆ ಭೇಟಿಯಾದೆ.
ಹಾಂ ಹಾಂ
ನನಗೊಂದು ಅವಕಾಶ ನೀವು ಸೇವೆ ಮಾಡೋಕ್ಕೆ ಕೊಟ್ಟರೆ ನಾನು ಇಲ್ಲಿ ನಿಮ್ಮ ಕೂಡ ಇರ್ತೀನಿ ಮತ್ತು ಈ ಭಾಗದ ಪ್ರಗತಿ ಮಾಡೋಣ ಅಂತ ನಾನು ಅವ್ರಿಗೆಲ್ಲರಿಗೂ ಕನ್ವಿನ್ಸ್ ಮಾಡಿದೆ.
ಹಾಂ ಹಾಂ
ಸೊ ಟಿಕೆಟ್ ಸಿಗಲಿಲ್ಲ ಮತ್ತು ನೀವು ಕಂಟೆಸ್ಟ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಯಾರೂ ಜನ ನನಗೆ ಹೇಳಲಿಲ್ಲ, ಹೇಳಲೇ ಇಲ್ಲ.
ನಿಂದ್ರಿ ಬೇಡ ಅಂತ ಹೇಳೇ ಇಲ್ಲ ಯಾರು. ಹಾಂ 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 ಹ್ಞೂ
ನೀವು ಬಂದಿದ್ದೀರಿ, ನಾವು ನಿಮ್ಮ ಕೂಡ ಹಿಂದಿರ್ತೀವಿ, ನೀವು ಇಲೆಕ್ಷನ್ ಮಾಡಿ ಅಂತ ಹೇಳಿ ನಾನು ಒಂದು ಮೀಟಿಂಗ್ ಕರೆದೆ, ಪಬ್ಲಿಕ್ ಮೀಟಿಂಗ್.
ಹ್ಞೂ ಹ್ಞೂ ಹಾಂ ಹಾಂ
ಆ ಮೀಟಿಂಗ್ ಆದಾಗ ಒಂದು 30,000 ಜನ ಬಂದರು ವೋಟರ್ಸು.
ಓ ಹೋ ಹಾಂ ಹಾಂ
ಅವರು ಏನು ಹೇಳಿದ್ರು, ನಾವು ನಿಮ್ಮ ಹಿಂದ್ಗಡೆ ಇದ್ದೀವಿ, ನೀವು ನಿಂತ್ಕೊಳ್ಳಿ, ನೀವು ಗೆದ್ದಿವಿ ಕ್ಯಾಂಡಿಡೇಟ್ ಇಲ್ಲಿ, ಯಾಕಂದರೆ ಇದ್ದ ಕ್ಯಾಂಡಿಡೇಟ್ಗೆ ಸರಿಯಾದ ಪರಿಚಯ ಇಲ್ಲ, ಮತ್ತು ಒಬ್ಬರಂತೂ ಈಗ ಮೂರನೇ ಬಾರಿ 3 ಬಾರಿ ಆರಿಸಿ 4ನೇ ಬಾರಿ ಆರಿಸ್ತಾ ಇದ್ದಾರೆ, ಯಾವ ಕೆಲಸನೂ ನಡೆದಿಲ್ಲ.
ಹ್ಞೂ
ಇನ್ನೊಬ್ಬ ಕಾಂಗ್ರೆಸ್ ಕ್ಯಾಂಡಿಡೇಟು ಅವ್ರಿಗೆ ಸರಿಯಾದ ಇಂಟ್ರೊಡಕ್ಷನು ಮತ್ತು ಅವರ ಒಳ್ಳೆಯ ಹೆಸರಿಲ್ಲ, ನೀವು ನಿಂತರೆ ನೀವು ಖಂಡಿತವಾಗಿ ಗೆದಿತೀರಿ ಅಂತ ಹೇಳಿ ನನ್ನ ಜನ ಫೋರ್ಸ್ ಮಾಡಿ ನಿಲ್ಲಿಸಿದ್ರು,
ಓ, ಜನ ನಿಮ್ಮನ್ನ ಅಗದೆ ನಿಂದ್ರತ್ತೆ ಒತ್ತಾಯ ಮಾಡಿ ನಿಲ್ಲಿಸಿದ್ರು ಅವರು.
ಒತ್ತಾಯ ಮಾಡಿ ನಿಲ್ಲಿಸಿದ್ರು.
ನಾವೆಲ್ಲ ನೀವು ಹಿಂದಿದ್ದೀವಿ, ನೀವು ನಿಂದ್ರು ಮಾಡ್ರಿ ಅಂದ್ರೆ ಅವರು.
ಹಾಂ ಹಾಂ,
ಸೊ ಅದರ ರಿಸಲ್ಟ್ ಇದ್ರಾಗ ಕಂಡು ಬಂತು ಸರ್. ಚುನಾವಣೆ ಒಳಗೆ ನೀವು ಗೆದ್ದ ಅಭ್ಯರ್ಥಿಗಿಂತ ಕೇವಲ 2570 ಮತಗಳನ್ನು ಮಾತ್ರ ಸೋತಿದ್ರಿ ನೀವು. ಅಂದ್ರೆ ನೀವು 54,930 ಮತಗಳನ್ನು ತೊಗೊಂಡಿದ್ರಿ ಸರ್. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೇವಲ ಓಟ್ ತೊಗೊಂಡಿದ್ರು. ಮತ್ತು ಅದು ಇಫೆಕ್ಟ್ ಅನಿಸ್ಲಿಲ್ಲ ಸರ್ ಅವ್ರ ನಂತರ?
ಇಲ್ಲ, ಅದಕ್ಕೆ ಜನ ನನ್ನನ್ನು ಆರಿಸಿ MLA ಆಗಿ ವಿಧಾನಸೌಧ ಕಳಿಸ್ಬೇಕಂತ ಹೇಳಿ ಡಿಸಿಷನ್ ಮಾಡೇ ಹೋಟ್ ಹಾಕಿದರು.
ಹಾಂ ಹಾಂ,
ನನಗೆ ನೀವು ಅದು ಹೋಟ್ ಟ್ಯಾಲಿ ನೋಡಿದರೆ ನನಗೆ ಎಷ್ಟು ಹೋಟ್ ಗೆದಿಬೇಕಲ್ಲ ಅಷ್ಟು ಹೋಟ್ ನನಗೆ ಬಂದಾವ.
ಹೌದಲ್ರಿ.
55,000 ಹೋಟು ಮತ್ತು ಅದರಲ್ಲಿ ನೋಟಾಕ್ಕೆ ಬಿದ್ದ ಹೋಟು ನೀವು ಕೂಡಿಸಿದರೆ ನಾನು ಇವಾಗ ಏನು BJP candidate ಗೆದ್ದಾರಲ್ಲ ಅವ್ರಿಗಿಂತ ಹೆಚ್ಚು ಹೋಟ್ ಆಗುತ್ತೆ ಅದು.
ಹ್ಞೂ ಹ್ಞೂ ಅಂದ್ರೆ ಅಲ್ಲಿ ನೋಟಾದ ಅದೇನು ಜಂಜಾಟ ಸರ್ ಅದು ನೋಟಾದು?
ನೋಟ ನಂದು ಶಂಭು Kallolkar ನನ್ನ ಹೆಸರು ಇರೋದರಿಂದ ನಾನು ಲಾಸ್ಟ್, ಯಾಕಂದರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ನಂತರ ಲಾಸ್ಟ್ ಕೊಡ್ತಾರೆ.
ಹಾಂ ಹಾಂ, ಲಾಸ್ಟ್ ಕೊಡ್ತಾರೇನು ಸರ್? ಹಾಂ ಹಾಂ ಹಾಂ
ಸೊ ನನ್ನ ಕೆಳಗಡೆ ನಾನದೇ ಲಾಸ್ಟ್ ಹೆಸರು, ಕ್ಯಾಂಡಿಡೇಟ್ ಲಿಸ್ಟ್ದಾಗ ನಾನೇ ಲಾಸ್ಟ್ ಹೆಸರು, ಮತ್ತು ನನ್ನ ಕೆಳಗಡೆ ನೋಟ ಇತ್ತು.
ಹಾಂ ಹಾಂ. ಓಹೋ ಹೋ.
ಸೊ ನಮ್ಮ ಜನ ಇಲೆಕ್ಷನ್ ಕ್ಯಾಂಪೇನ್ ಮಾಡುವಾಗ ಸಾಹೇಬ್ರ ಹೆಸರು ಕೆಳಗಡೆ ಇದೆ, ಸಾಹೇಬ್ರ ಹೆಸರು ಕೆಳಗಡೆ ಇದೆ, ನೀವು ಅಲ್ಲಿ ಓಟ್ ಹಾಕಿ ಅಲ್ಲಿ ಒತ್ತಿ ಅಂತ ಹೇಳಿನೇ ಪ್ರಚಾರ ಮಾಡಿದ್ದು.
ಹಾಂ ಹಾಂ,
ಆದರೆ ಕೆಲವೊಂದು ಜನ ಅದನ್ನು ತಪ್ಪಾಗಿ ತಿಳ್ಕೊಂಡು ನೋಟಾಕ್ಕೆ ಲಾಸ್ಟ್ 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 ಒತ್ತಕ್ಕೆ ಹೋಗಿ 1880 ಓಟನ್ನು ವೇಸ್ಟ್ ಮಾಡಿದರು.
ಅಂದ್ರೆ ಲಾಸ್ಟ್ ಲಾಸ್ಟ್ ಒತ್ತಾಕ ಹೋದ್ರ ಅವರು, ಲಾಸ್ಟ್ ಲಾಸ್ಟ್ ಅಂತ ಒತ್ತಾಕ ಹೋದ್ರ. ಹಾಂ ಹಾಂ. ಓಹೋ, ಆ ಹೋಟೆಲ್ಲ ನಿಮ್ಗೆ ಬಂದಿರೋ ನೀವು ವಿನ್ನಿಂಗ್ ಕ್ಯಾಂಡಿಡೇಟ್ ಸರ್.
ಬಂದಿದ್ದರೆ
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಸರ್. ಒಳ್ಳೆ ಸರ್. ಈಗ 2018ರ ಚುನಾವಣೆ ಒಳಗೆ ರೀ 24,627 ಮತಗಳನ್ನು ಪಡೆದು ಮೂರನೇ ಸ್ಥಾನಕ್ಕೆ ಹೋದಂಥ ಅಭ್ಯರ್ಥಿಗನ ಮತ್ತೆ ಟಿಕೆಟ್ ಕೊಟ್ರಲ್ರಿ ಅವತ್ತು ರಾಯಬಾಗದಾಗ ನಿಮ್ಗೆ ಕೊಡಲ್ದ, ಅದ್ರ ಹಕ್ಕಿಕತ್ ಏನಿರ್ಬೋದು ಅಂತೀರಿ ಸರ್?
ಇದು ರಾಯಬಾಗ್ ತಾಲೂಕದ ಹಿಸ್ಟ್ರಿನ ಹಾಗೇ ಇದೆ.
ಹ್ಞೂ
ಯಾರ್ಯಾರು ಅಲ್ಲಿ ರೆಬಲ್ ಆಗಿ ನಿಲ್ತಾರೋ ಅವರಿಗೆ ನಂತರದ ಚುನಾವಣೆಗಳಲ್ಲಿ ರಾಷ್ಟ್ರೀಯ ಪಕ್ಷಗಳ ಕರೆದ ಟಿಕೆಟ್ ಕೊಟ್ಟು ಅವ್ರಿಗೆ ಇಲೆಕ್ಷನ್ ನಿಲ್ಲಿಸ್ತಾರೆ.
ಹಾಂ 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 ಹಾಂ
ಇದು ಈಗ ಲಾಸ್ಟ್ ನೀವು 1018ನೇ ಇಲೆಕ್ಷನ್ ಮಾತ್ರ ಅಲ್ಲ, 2013ನೇ ಇಲೆಕ್ಷನು ನೋಡಿದರೆ ನೀವು ಆವಾಗೂ ಮಾಳಿಗೆ ಅಂತ ಹೇಳಿ ಅವರು ರೆಬಲ್ ಆಗೇ ನಿಂತ್ಕೊಂಡಿದ್ರು.
ಹ್ಞೂ ಹಾಂ, ಹೌದು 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 ಹೌದು
ಅವರು 38,000 ಓಟ್ ತೊಗೊಂಡಿದ್ದರು.
ಹೌದು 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 ಹೌದು.
ಅವ್ರಿಗೆ ನಂತರ 2018 ಇಲೆಕ್ಷನಲ್ಲಿ
ಅವ್ರಿಗೆ ಟಿಕೆಟ್ ಕೊಟ್ಟಿದ್ರು.
ಅವ್ರಿಗೆ ಟಿಕೆಟ್ ಕೊಟ್ಟರು.
ಹಾಂ ಹಾಂ ಹಾಂ,
ಆವಾಗ ಈಗೇನು ಇವರು ಕಾಂಗ್ರೆಸ್ ಅಭ್ಯರ್ಥಿ ಇದ್ರಲ್ಲ, ಇವರು ರೆಬೆಲ್ ಆದರು.
ಮೋಹಿತೆ ರಿಬೆಲ್ ಆಗಿ ನಿಂತಿದ್ರು. ಹಾಂ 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 ಹಾಂ
ಸೊ ಅವರು 62,000 ಓಟ್ ಅವರು ಕಾಂಗ್ರೆಸ್ ಪಕ್ಷದಿಂದ ನಿಂತ್ಕೊಂಡು ತಗೊಂಡಿದ್ರು.
ಹಾಂ ಹಾಂ ಹಾಂ.
ಬಟ್ ಅವ್ರಿಗೆ ತಿರುಗಿ ಟಿಕೆಟ್ ಕೊಡಲಿಲ್ಲ. ಅವ್ರಿಗೆ ತಿರುಗಿ ಟಿಕೆಟ್ ಕೊಟ್ಟಿದ್ದರೆ ನಾನು ಈ ಇಲೆಕ್ಷನ್ ರಾಯಬಾಗ್ ಇಲೆಕ್ಷನ್ಗೆ ನಿಂತ್ಕೊಳ್ಳುವಂಥ ಅವಶ್ಯಕತೆನೂ ಇರಲಿಲ್ಲ,
ಅಂದ್ರೆ ಒಂದ್ ವೇಳೆ ಪ್ರದೀಪ್ ಮಾಳಿಗೆ ಅವ್ರಿಗೆ ನೀವು ಹೊಳ್ಳಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ನಿಲ್ಲೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಅವಶ್ಯಕತೆನೇ ಇರಲಿಲ್ಲ.
ಹಾಂ ಹಾಂ ಹಾಂ
ಆದರೆ ಅವ್ರನ್ನ ಬಿಟ್ಟು ಅವ್ರಿಗೆ ಪಾರ್ಟಿನಲ್ಲಿ ಯಾವುದೇ ಒಂದು ಸನ್ಮಾನ ಕೊಡದೆ ಅವ್ರನ್ನ ಪಾರ್ಟಿಲಿಂದ ವರ್ಚುವಲಿ ಹೊರಗೆ ಹಾಕಿದರು.
ಹಾಂ. ಓ
ಆವಾಗ ಅಂದರೆ ಇಲ್ಲಿ ಅಲ್ಲಿ ಏನು ಪಾಲಿಟಿಕ್ಸ್ ನಡೀತಾ ಇದೆ ಅಂತಂದರೆ, ಕಾಂಗ್ರೆಸ್ ಪಕ್ಷ ಆರ್ಸಿ ಬರಬಾರ್ದು ಅಂತ ಹೇಳಿ ಅಲ್ಲಿ ಇಲೆಕ್ಷನ್ ನಡೀತಾವಷ್ಟೇ, Adjustment politics.
ಹ್ಞೂ ಓ, ಒಂದು ಅಡ್ಜಸ್ಟ್ ಪಾಲಿಟಿಕ್ಸ್. ಹಾಂ, ಕರೆಕ್ಟ್. ಹೀಗಿರೋದ್ರಿಂದ ಅವ್ರಿಗೆ ಕೊಟ್ಟಿರ್ಬೋದು ಅಂತೀರಿ ಸರ್ ನೀವು.
ಹೌದು ಹೌದು.
ಒಳ್ಳೇದು ಒಳ್ಳೇದು ಒಳ್ಳೆ ಸರ್. ಪ್ರಸ್ತುತ ನೀವು ಯಾವ ಪಕ್ಷದಾಗಿದ್ದೀರಿ ಸರ್ ಈಗ?
ಯಾಕಂದ್ರೆ ಮೊನ್ನೆ ನೀವು ನಿಮ್ಮ ಕಾರ್ಯಕರ್ತರ ಸಭೆ ಮಾಡಿದ್ರಿ ಒಂದು ಸರ್, ರಾಜಕೀಯದ ಅಧಪತನದ ಬಗ್ಗೆ ಹೇಳಿದ್ರಿ, ಹಾಗೇ ಡೆಮಾಕ್ರಸಿ ಉಳಿವಿನ ಬಗ್ಗೆ ಮಾತಾಡಿದ್ರಿ. ಹಾಂ, ಏನಾಗಂದ್ರೆ ಸರ್ ಅದನ್ನು ವಿವರಿಸೋದಾದ್ರೆ ಏನು ಹೇಳ್ತಾರೆ?
ಈಗ ನಾನು ಯಾವ ಪಕ್ಷದಲ್ಲಿದ್ದೀನಿ ಅನ್ನೋಕ್ಕಿಂತ ನಾನು ಯಾವುದಕ್ಕಾಗಿದ್ದೀನಿ ಅನ್ನೋದು ಭಾಳ ಇಂಪಾರ್ಟೆಂಟು.
ಹಾಂ
ನಾನು ಇವಾಗ ಇಂಡಿಪೆಂಡೆಂಟಾಗಿ ನಾನು ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನಲ್ಲಿ ನಾನು ನಿಂತೆ 55,000 ಜನ ನನಗೆ ವೋಟ್ ಹಾಕ್ಯಾರ. ನಾನು ಯಾರಿಗೆ ಅದನ್ನು ನನ್ನ ಶಕ್ತಿ ತೋರಿಸ್ಬೇಕಾಗಿತ್ತು ನಾನು ತೋರಿಸಿದ್ದೀನಿ.
ಹಾಂ
ಈಗ ಪ್ರಜಾಪ್ರಭುತ್ವದಾಗ ಹೆಂಗೆ ಅಂತಂದರೆ, ಪ್ರಜಾಪ್ರಭುತ್ವದಾಗ ನಾವು ಎಷ್ಟು ಜನ ಆ ಪ್ರಜಾಪ್ರಭುತ್ವದ ಈ ಪ್ರಕ್ರಿಯೆಯಲ್ಲಿ ಪಾರ್ಟಿಸಿಪೇಷನ್ ಮಾಡ್ತೀವಲ್ಲ, ಭಾಗವಹಿಸ್ತೀವಲ್ಲ, ಆವಾಗ ಪ್ರಜಾಪ್ರಭುತ್ವ ಬಲಾಢ್ಯ ಆಗುತ್ತೆ ಮತ್ತು ಸ್ಟ್ರಾಂಗ್ ಆಗುತ್ತೆ ರೀ. ಸೊ ಅದಕ್ಕಾಗಿ ನಾನು ಯಾವ ಪಕ್ಷದಲ್ಲಿ ಇದ್ದೀನಿ ಅನ್ನೋಕ್ಕಿಂತ ನಾನು ಈ ಪ್ರಜಾಪ್ರಭುತ್ವದ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ ಇಲ್ಲೋ ಅನ್ನೋದು ಭಾಳ ಮುಖ್ಯ. ನಾ ಯಾವಾಗಲೂ ಹೇಳೋದು, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಈ ಎಲೆಕ್ಷನ್ ಭಾಷಣ ಆಗಲಿ ಅಥವಾ ನಾನು ಜನರನ್ನ ಲೀಡರ್ನ ಭೇಟಿಯಾದಾಗ ನಾನು ಹೇಳೋದು, ನೀವು ಈ ಸಂವಿಧಾನದಾಗ ಅತಿ ದೊಡ್ಡ ಅಧಿಕಾರ ಬಾಬಾ ಸಾಹೇಬ್ರು ಏನಾದರೂ ಕೊಟ್ಟಿದ್ದರೆ ಅದು ನಿಮಗೆ ವೋಟ್ ಹಾಕುವ ಅಧಿಕಾರ ಮತ್ತು ಎಲೆಕ್ಷನ್ಗೆ ನಿಲ್ಲುವ ಅಧಿಕಾರ ಕೊಟ್ಟಾರ. ಯಾಕಂದರೆ ಇಲ್ಲಿ ನಿಮಗೆ ಬೇಕಾದ ಅರ್ಹತೆ ದುಡ್ಡು ಮತ್ತು ನೀವು ಯಾರೋ ಮಕ್ಕಳು ದೊಡ್ಡ ದೊಡ್ಡವ್ರ ಮಕ್ಕಳು ಆಗಬೇಕಂತೇನಿಲ್ಲ. ಇಲ್ಲಿ ನಿಮ್ಗೆ ಏನು ಕೇಳ ಎಲಿಜಿಬಿಲಿಟಿ ಏನಪ್ಪ ಅಂತಂದ್ರೆ ವೋಟ್ ಹಾಕಕ್ಕೆ ನಿಮ್ಗೆ 18 ವರ್ಷ ಆಗಿರಬೇಕು. ಅದಕ್ಕಾಗಿ ಈ ದೇಶ ಭಾಳ ವಿಶಿಷ್ಟವಾದಂಥ ಒಂದು ಸಂವಿಧಾನದ ನಮ್ಗೆ ಅಧಿಕಾರಪ ಏನು ಅಂತಂದ್ರೆ ಅಡಲ್ಟ್ ಫ್ರಾಂಚೈಸಿ. 18 ವರ್ಷ ಆದರೆ ಎಲ್ಲರೂ ಹೆಣ್ಣು ಗಂಡು ಈವನ್ ಥರ್ಡ್ ಜೆಂಡರ್ ಅಂತ ಹೇಳಿನೂ ಇವಾಗ ನಾವು ವೋಟ್ ಹಾಕುವಂಥ ಒಂದು ಅಧಿಕಾರ ಕೊಟ್ಟಿವಿ. ಅಲ್ಲಿ ಜಾತಿ ಇಲ್ಲ, ಅಲ್ಲಿ ಧರ್ಮ ಇಲ್ಲ, ಅಲ್ಲಿ ಭಾಷೆ ಇಲ್ಲ, ಅಲ್ಲಿ ಪ್ರಾದೇಶಿಕ ಏನೂ ಒಂದು ಡಿಫ್ರೆನ್ಸ್ ಇಲ್ಲ ರೀ. ಎಲ್ಲರಿಗೂ ವೋಟ್ ಹಾಕುವಂಥ ಅಧಿಕಾರ ಇದೆ. ಅಷ್ಟೇ ಇಲೆಕ್ಷನ್ ನಿಲ್ಲಕ್ಕೂ ಅಧಿಕಾರ ಕೊಟ್ಟಾರ. ನಿಮ್ಗೆ 25 ವರ್ಷ ಆಗಿದ್ದರೆ ಮತ್ತು ನಿಮ್ಗೆ ಅದೊಂದು ನೀವು ಭಾರತ ಪ್ರಜೆ ಆಗಿದ್ದರೆ, ನಿಮ್ಗೆ ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ ನೀವು ಇಲೆಕ್ಷನ್ನು. ಅದಕ್ಕಾಗಿ ನಾನು ಹೇಳೋದು, ಈ ಪ್ರಕ್ರಿಯೆಯನ್ನು ನಾವು ಕಾಪಾಡಬೇಕು, ಅದನ್ನು ರಕ್ಷಣೆ ಮಾಡಬೇಕು ಮತ್ತು ಅದನ್ನು ನಮ್ಮ ಜೀವಕ್ಕಿಂತ ಹೆಚ್ಚಾಗಿ ನಾವು ಅದನ್ನು ನೋಡ್ಕೋಬೇಕು ಅನ್ನೋದನ್ನು ನಾನು ಎಲ್ಲರಿಗೂ ಹೇಳ್ತೀನಿ.
ಹಾಂ ಹಾಂ ಅಂದರೆ ರೊಕ್ಕ ದುಡ್ಡು ಅದು ಇಂಪಾರ್ಟೆಂಟ್ ಅಲ್ಲ ಅಂತ.
ಅಲ್ಲ ಅಲ್ಲ ಅಲ್ಲ, ಯಾ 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 ಈ ಇಲೆಕ್ಷನ್ದಾಗ ಈ ದುಡ್ಡು ಮತ್ತು ದುಡ್ಡ ನೋಡಿ ಟಿಕೆಟ್ ಕೊಡೋದು ಇದು ಇವಾಗಿದು ಒಂದು 10-15 ವರ್ಷದ ಹಿಂದಿಂದ ಬಂದ ಫೆನೋಮಿನ ಅಷ್ಟೇ, ಇದು ಹೊಸ ಫೆನೋಮಿನ.
ಡೆಮಾಕ್ರಸಿ ಉಳಿಬೇಕಂದ್ರೆ ದುಡ್ಡನ ಅಲ್ಲ ಅಲ್ಲ. ಹಾಂ ಹಾಂ ಹ್ಞೂ ಹ್ಞೂ
ಮೊದಲೆಲ್ಲ ಯಾರು ಇಲ್ಲಿ ಇಲೆಕ್ಷನ್ಗೆ ಬರ್ತಿದ್ರು, ಜನಸೇವೆ ಮಾಡೋಣ, ಜನರಿಗಾಗಿ ದುಡೋಣ ಅಂತ ಹೇಳಿ ಅವ್ರು ತ್ಯಾಗ ಮಾಡ್ಕೊಂಡು ಬಂದು ಇಲೆಕ್ಷನ್ ಮಾಡ್ತಾಯಿದ್ರು.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಒಳ್ಳೆ ಸರ್, ಇದನ್ನು ತಾವು ಹೇಳಿದ್ರಿ, ಓಕೆ. ನಿಮ್ಮ ಹೇಳಿಕೆ ಬಗ್ಗೆ ಸರ್, ಅವತ್ತು ನಿಮ್ಮ ಕಾರ್ಯಕರ್ತರು ಮಾತಾಡಿದ್ದಾಗಲಿ ನೀವು ಮಾತಾಡಿದ್ದಕ್ಕಾಗಲಿ, ಅದಕ್ಕೆ ಮೀಡಿಯಾದವರು ಉಸ್ತುವಾರಿ ಸಚಿವ ಸತೀಶ್ Jarkiholi ಪ್ರತಿಕ್ರಿಯೆ ಕೇಳಿದಾಗ ಅವ್ರು ಹೇಳಿದರು, ಶಂಭು Kallolkar ನಮ್ಮ ಪಕ್ಷದಾಗ ಇಲ್ಲ, ನಮ್ಮ ಪಕ್ಷದ ಬಗ್ಗೆ ಮಾತಾಡೋ ನೈತಿಕತೆ ಅವ್ರಿಗಿಲ್ಲ ಅಂತ ಹೇಳಿದ್ದು ಒಂದು ಕಡೆಗಾದರೆ, ಮುಂದೆ ಕೂಡ ಮುಂದಿನ ನಾವು ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ 4 ವರ್ಷ ನಂತರ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಶಂಭು Kallolkar ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನಾ ಕೊಡಂಗಿಲ್ಲ, ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ನಾನು ಅವ್ರ ಸ್ಟೇಟ್ಮೆಂಟು ನೋಡೀನಿ.
ಹ್ಞೂ
ಅದು ಪ್ರೆಸ್ ಬೆಳಗಾವ್ದಾಗ ಯಾವುದೋ ಒಂದು ಪ್ರೆಸ್ಸಲ್ಲಿ ಅವರು ಪತ್ರಿಕಾಕರ್ತರು ಕೇಳಿದಕ್ಕೆ ಈ ಉತ್ತರ ಹೇಳ್ಯಾರ. ಅವ್ರು ಹೇಳಿದ್ದು, ಈ ಶಂಭು Kallolkar ನಮ್ಮ ಪಕ್ಷದಲ್ಲೇ ಇಲ್ಲ, ಮತ್ತು ಅವ್ರಿಗೆ ನೀವು ರೆಬಲ್ ರೆಬಲ್ ಕಾಂಗ್ರೆಸ್ ರೆಬಲ್ ಯಾಕೆ ಕರಿತೀರಿ?
ಹ್ಞೂ
ಮತ್ತು ಇವಾಗ ನಾನು ಈಗ ಹೇಳ್ತೀನಿ, 4 ವರ್ಷದ ನಂತರ ಎಲೆಕ್ಷನ್ ಬಂದರೆ ನಾವು ನಮ್ಮ ಸಾಮಾನ್ಯ ಕಾರ್ಯಕರ್ತರಿಗೇ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ಯಾರ. ನಾನು ಇದನ್ನು ಕೇಳಿ ನಗಬೇಕೋ ಅಳಬೇಕೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಹಾಂ
ಯಾಕಂದರೆ ಸತೀಶ್ Jarkiholi ಸಾಹೇಬರು ಅವರು ದೊಡ್ಡ ನಾಯಕರು, ಅವರು ರಾಜಕೀಯದಲ್ಲಿ ನುರಿತವರು. ಅವ್ರಿಗೆ ಗೊತ್ತಿದೇನೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ. ಯಾವುದೇ ಒಂದು ಪಕ್ಷಕ್ಕೆ ಒಂದು ಟಿಕೆಟ್ ಸಿಗಬೇಕು, ಟಿಕೆಟ್ ಕೊಡಬೇಕು ಅಂತಂದ್ರೆ ಅಲ್ಲೊಂದು ಪ್ರಕ್ರಿಯೆ ಇದೆ.
ಹ್ಞೂ
ನಿಮಗೂ ಗೊತ್ತದೆ, ಕಾಂಗ್ರೆಸ್ ಪಕ್ಷದಾಗ AICC ಅಂತಿದೆ ಒಂದು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಂಥೇಳಿ ಇದೆ ಇಲ್ರಿ?
ಹೌದು,
ಅದಕ್ಕೆ ಅಧ್ಯಕ್ಷರು ಯಾರು? ನಮ್ಮ ಖರ್ಗೆ ಸಾಹೇಬರು.
ಖರ್ಗೆ ಸಾಹೇಬ್. ಹಾಂ
ಅದ್ರ AICC ಕೆಳಗಡೆ ಈ ಲೋಕಸಭಾ ಎಲೆಕ್ಷನ್ ಬಂದಾಗ ಮತ್ತು ವಿಧಾನಸೌಧ ಎಲೆಕ್ಷನ್ ಬಂದಾಗ ಈ ಸ್ಟೇಟ್ ಕಮಿಟಿ, ಸೆಲೆಕ್ಷನ್ ಕಮಿಟಿ ಅಂತ ಇರುತ್ತೆ.
ಹ್ಞೂ
ಅದು KPCC president ಇಲ್ಲಾನ ಬೇರೆದವ್ರು ಯಾರಾದರೂ ಒಂದು ಅಧ್ಯಕ್ಷತೆಯಲ್ಲಿ ಇರುತ್ತೆ.
ಹ್ಞೂ
ಅವ್ರು ರೆಕಮೆಂಡ್ ಮಾಡಿದ ಹೆಸರುಗಳು ಅಲ್ಲಿ ಹೋಗ್ತಾವ.
ಹ್ಞೂ
ಅಲ್ಲಿ ಹೋದಾಗ AICC ಕೆಳಗಡೆ ಕಾಂಗ್ರೆಸ್ ಸೆಂಟ್ರಲ್ ಇಲೆಕ್ಷನ್ ಕಮಿಟಿ ಅಂತ ಒಂದಿರುತ್ತೆ ರೀ, CCIC ಅಂತಿರುತ್ತೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಖರ್ಗೆಯವರು ಇಲ್ಲಾನ ಯಾವುದಾದ್ರೂ ಒಬ್ಬ ಸೀನಿಯರ್ AICC member chairman ಇರ್ತಾರೆ.
ಯಾರು? ಹಾಂ.
ಅವ್ರ ಮುಂದೆ ಏನು ಸ್ಟೇಟ್ ರೆಕಮೆಂಡ್ ಕಮಿಟಿ ಮಾಡಿರ್ತೈತಿಲ್ಲ, ಯಾರ್ಯಾರ ಹೆಸರುಗಳ ಅವರ ಅರ್ಹತೆಗೆ ತಕ್ಕಂತೆ ಅವರು ಸೆಲೆಕ್ಷನ್ ಮಾಡ್ತಾರೆ. ಮತ್ತು ಅದನ್ನು ಅಪ್ರೂವ್ ಮಾಡಿ AICC general secretary signature ಆದ ಬಳಿಕ ಒಬ್ಬರು ಟಿಕೆಟ್ ಯಾರು ಟಿಕೆಟ್ ಕೊಡಬೇಕು ಅಂತ ಹೇಳಿ ಅವ ಪತ್ರ ಕಳಿಸ್ತಾರೆ. ಇದು ಇವಾಗ 4 ವರ್ಷದ ನಂತರ ನಡೆಯುವ ಚುನಾವಣೆಗೆ ಸತೀಶ್ Jarkiholi ನಾವು Kallolkarಗೆ ಟಿಕೆಟ್ ಕೊಡಲ್ಲ, ನಾವು ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತೀವಿ ಅನ್ನೋಕೆ ಮೊದಲ ಇದು ಇವರ ಯಾವ ಕಮಿಟಿನಲ್ಲಿ ಇದ್ಕೊಂಡು ಈ ಮಾತಾಡ್ತಾ ಇದಾರೆ ಅಂತ ನನಗೆ ಗೊತ್ತಿಲ್ಲ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.